ಏನು ಇದಲ್ಲ ಏನ್ ನೋಡ್ತಾ ಇದ್ದೀರಾ ಎಲ್ಲಿ ನೋಡಿದ್ರು ಬಂಚಸ್ ಆಫ್ ಬಂಚಸ್ ಅಂದ್ರೆ ಎಲ್ಲಿ ನೋಡಿ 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 ಎಷ್ಟು ಬಟ್ಟೆ ಎಷ್ಟು ಬಟ್ಟೆಗಳು ಎಷ್ಟು ವೆರೈಟೀಸ್ ಆಫ್ ಕುರ್ತೀಸ್ ರೀ ಇಲ್ಲಿ ನೋಡಿರಿ ಆಲಿಯಾ ಕಟ್ ಅಂತೆ ಅನಾರ್ಕಲಿ ಪ್ಯಾಟರ್ನ್ ಅಂತೆ ಸ್ಟ್ರೈಟ್ ಕಟ್ ಬಾಂಧುನಿ ಅಂತೆ ಟಾಪ್ ಅಂಡ್ ಬಾಟಮ್ ಅಂತೆ ಇನ್ನೂ ಸಾಕಾಗಲ್ಲ ಇಲ್ಲ ಹೌದ್ರೆ ಇನ್ನೂ ಸಾಕಾಗಿಲ್ಲ ಸೊ ಈ ಥರ ವೆರೈಟೀಸ್ ಕುರ್ತೀಸ್ ಡಿಸೈನರ್ ಬೋಟಿ ಕಲೆಕ್ಷನ್ಸ್ ನಿಮಗೆ ಪ್ರತಿ ಒಂದು ಸಿಂಪಲ್ ಸೋಬರ್ ಇರಲಿ ಪಾರ್ಟಿವೇರ್ ಇರಲಿ ಜೈಪುರಿ ಪ್ಯಾಟರ್ನ್ ಇರಲಿ ಆಲಿಯಾ ಕಟ್ ಪ್ಯಾಟರ್ನ್ ಇರಲಿ ಎಷ್ಟು ಕಲೆಕ್ಷನ್ಸ್ ನಿಮಗೆ ಸಿಗ್ತಾ ಇದೆ ಅಂದರೆ ಓನ್ಲಿ ನೀವು ಮ್ಯಾನುಫ್ಯಾಕ್ಚರ್ಸ್ ಹತ್ರನೇ ನೀವು ಪರ್ಚೇಸ್ ಮಾಡ್ಕೋಬೋದು ಹೌದು ರೀ ಸೊ ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ಕೆ ಟಿ ಸಿ ಫ್ಯಾಕ್ಟ್ರಿನಿಂದ ನಾನು ನಿಮಗೋಸ್ಕರ ಇವತ್ತು ತಂದಿದ್ದೀನಿ ಬೊಟಿಕ್ ವೆರೈಟೀಸ್ ಆಫ್ ತ್ರೀ ಪೀಸ್ ನಾನು ಇವಾಗ ಬಂಚಸ್ ತೋರಿಸಿದ್ದೀನಿ ಎಲ್ಲರಿಗೂ ಎಷ್ಟು ವೆರೈಟೀಸ್ ಇದ್ರೂ ವ್ಯಾಪಾರ ಮಾಡಬೇಕು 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 ಇಲ್ವಾ ವ್ಯಾಪಾರನ ಡೈಲಿ ರನ್ ಆಗಬೇಕು ಸೀಸನ್ ಇರುತ್ತೆ ಪ್ರಾಫಿಟ್ ಸಮಟೈಮ್ಸ್ ಡೌನ್ ಇರುತ್ತೆ ಸೇಲ್ಸ್ ಇರೋಲ್ಲ ವಾಕಿಂಗ್ಸ್ ಬರ್ತಾರೆ ಹೋಗ್ತಾರೆ ಟೈಮ್ಸ್ ಕಸ್ಟಮರ್ಸ್ ಕಲೆಕ್ಷನ್ಸು ಕಡಿಮೆ ಇದ್ರೂ ಸ್ವಲ್ಪ ಸ ಈಸಿಯಾಗಿ ಮೂವ್ ಆಗುತ್ತೆ ಸಲೋ ಕಲೆಕ್ಷನ್ಸ್ ಇದ್ರೂನು ಮೂವ್ ಆಗಲ್ಲ ಇಲ್ವಾ ಬಟ್ ನೀವು ಏನ್ ಮಾಡಬೇಕು ಅನ್ನೋರು ಯೂನಿಕ್ ಕಲೆಕ್ಷನ್ಸ್ ನಿಮಗೆ ಎಷ್ಟು ಬೆನಿಫಿಟ್ಸ್ ಎಲ್ಲಿ ಸ್ಟೇಬಲ್ ಆಗಿ ಕೊಡ್ತಾ ಇದ್ದಾರೆ ಅಂತ ನೋಡ್ಬಿಟ್ಟೆ ನೀವು ಪರ್ಚೇಸ್ ಮಾಡ್ಕೋಬೇಕು ಇವತ್ತು ನಿಮಗೆ ತೋರಿಸೋ ಕಲೆಕ್ಷನ್ಸ್ ಏನಂದ್ರೆ ಬೊಟಿಕ್ ವೆರೈಟೀಸ್ ಆಫ್ ಡಿಸೈನರ್ ಕಲೆಕ್ಷನ್ಸ್ ಅಲ್ಲಿ ಕುರ್ತೀಸ್ ಅದು ಟಾಪ್ ಬಾಟಮ್ ದುಪ್ಪಟ್ಟ ತ್ರೀ ಪೀಸ್ ಬರಬದತೆ ಸೊ ವಿಡಿಯೋ ಎಂಡ್ವರೆಗೂ ನೋಡಿ ನಮ್ಮ ಚಾನಲ್ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಕಲೆಕ್ಷನ್ಸ್ನ ನ ಬೇಗ ನಿಮ್ಮ ಬಿಸ್ನೆಸ್ ಅಲ್ಲಿ ಆ್ಯಡ್ ಮಾಡ್ಕೊಳ್ಳಿ ಪ್ರಾಫಿಟ್ ನೋಡಬೇಕು ಕಸ್ಟಮರ್ಸ್ನ ಖುಷಿ ಮಾಡಬೇಕು ನನಗೆ ಕಡಿಮೆ ಪ್ರೈಸ್ ಅಲ್ಲಿ ಫ್ಯಾಕ್ಟ್ರಿ ಬೆಲೆಯಲ್ಲಿ ಎಲ್ಲಿ ಸಿಗ್ತಾ ಇದೆ ಅಂದ್ರೆ ಫಸ್ಟ್ ರಿಸರ್ಚ್ ಮಾಡ್ಕೊಳ್ಳಿ ದೆನ್ ನೋಡಿ ಸೂರತ್ ಬನ್ನಿ ಎಂಟೈರ್ ಮಾರ್ಕೆಟ್ ಸೂರತ್ ಹಬ್ಬನ ನೋಡಿ ಟೆಕ್ಸ್ಟೈಲ್ ನ ದೆನ್ ಪರ್ಚೇಸ್ ಮಾಡಿ ದೆನ್ ಎಲ್ಲ ನೋಡ್ಬಿಟ್ಟು ರೆಗ್ಯುಲರ್ ಮಾಡ್ತಾ ಅಂತ ಹೇಳ್ತೀನಿ ಕೆ ಟಿ ಸಿ ತಂದಿದ್ದಾರೆ ನ್ಯೂ ನ್ಯೂ ಯೂನಿಕ್ ವೆರೈಟೀಸ್ ಇಲ್ಲಿ ನೋಡ್ಬೋದು ಪ್ರತಿ ಒಂದು ಕಲೆಕ್ಷನ್ಸ್ ಅಲ್ಲಿ ಈ ಥರ ಯುನಿಕ್ ವೆರೈಟೀಸ್ ಆರ್ಗೆನ್ಸಾ ದುಪ್ಪಟ್ಟ ಆರ್ಗೆನ್ಸಾ ಅಂದರೆ ಪ್ರತಿಯೊಂದರಲ್ಲಿ ಸ್ಯಾಟಿನ್ ಇರಲಿ ಜಾರ್ಜೆಟ್ ಇರಲಿ ಪ್ರತಿಯೊಂದರಲ್ಲಿ ಈ ಥರ ನಿಮಗೆ ಆರ್ಗೆನ್ಸಾ ಬೇಸ್ಡ್ ಅಲ್ಲಿ ಹೈಲೈಟ್ ಮಾಡೋ ಫ್ಯಾನ್ಸಿ ಸ್ಟೈಲಿಶ್ ದುಪಟ್ಟಾಸ್ ಈ ಥರ ಕೊಡ್ತಾ ಇದ್ದಾರೆ ನಿಮಗೆ ಸೊ ಈ ಪ್ಯಾಟರ್ನಲ್ಲಿ ನಿಮಗೆ ಇದ್ದು ಟಾಪ್ ಅಂಡ್ ಬಾಟಮ್ ತೋರಿಸ್ತೀನಿ ಬ್ಯೂಟಿಫುಲ್ ಕಾನ್ಸೆಪ್ಟಲ್ಲಿ ಲೈಟ್ ಬ್ರೌನಿಶ್ ಕಲರ್ ಓನ್ಲಿ ಜೈಪುರಿ ಪ್ಯಾಟರ್ನ್ ವೈಟ್ ಬೇಸ್ ಕೊಟ್ಟಿದ್ದಾರೆ ವೈಟ್ ಥ್ರೆಡ್ ಅಲ್ಲೇ ನಿಮಗೆ ಫ್ಯಾನ್ಸಿ ಕಟ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿ ಇಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಅಂದರೆ ಐನೂರು ರೂಪಾಯಿನಿಂದ ಸ್ಟಾರ್ಟ್ ಆಗ್ತಾ ಇದೆ ಆ್ಯಂಡ್ ಈ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಇಲ್ಲಿ ನೋಡ್ಬೋದು ವೈಟ್ ಪರ್ಲ್ ಪ್ಲೇಸ್ ಮಾಡಿದ್ದಾರೆ ಸ್ಯಾಟನ್ ಅಲ್ಲಿ ಹೈಲೈಟ್ ಮಾಡಿದ್ದಾರೆ ಸೊ ಈ ಕಲೆಕ್ಷನ್ಸ್ ಎಲ್ಲ ನಿಮಗೆ ಬೊಟಿಕ್ ಪ್ರೈಸ್ ಅಲ್ಲಿ ಎಷ್ಟು ಸೇಲ್ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತು ಸೊ ಈ ಕಲೆಕ್ಷನ್ಸ್ ನಿಮಗೆ ಐನೂರು ಸ್ಟಾರ್ಟ್ ಆಗ್ತಾ ಇದೆ ಅಂದ್ರೆ ಮ್ಯಾನುಫ್ಯಾಕ್ಚರ್ಸ್ ಹತ್ರ ಮಾರ್ಕೆಟ್ ಅಲ್ಲಿ ಎಲ್ಲಿ ಹೋಗಿ ಯು ಕಾನ್ ಬೈ ದೀಸ್ ನಿಮಗೆ ರಿಸರ್ಚ್ ಮಾಡಿಬಿಟ್ಟು ನೀವು ಒಂದ್ಸತಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ ಕಮಿಂಗ್ ಟು ಆಲಿಯಾ ಕಟ್ ಪ್ಯಾಟರ್ನ್ ಆಲಿಯಾ ಕಟ್ ಅಂದ್ರೆ ಕಾಲೇಜ್ ಹುಡುಗಿಯರ್ನಿಂದ ದೊಡ್ಡವ್ರವರೆಗೂ ಎಲ್ಲ ಯಾವಾಗಲೂ ಡಿಪೆಂಡ್ ಯಾವಾಗಲೂ ಫಾಸ್ಟ್ ಮೂವಿಂಗ್ ಕಲೆಕ್ಷನ್ಸ್ ಈ ತರ ನಿಮಗೆ ವೈನ್ ಕಲರ್ ಅಲ್ಲಿ ಬ್ಯೂಟಿಫುಲ್ ಕಲರ್ ಕಾನ್ಸೆಪ್ಟ್ ಇಷ್ಟ ಆಗಿದೆ ಅಂದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ ಸಿ ಓಡಿ ಅವೈಲೇಬಲ್ ಇದೆ ಸೊ ಈ ತರ ಡಿಜಿಟಲ್ ಪ್ರಿಂಟೆಡ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಈ ತರ ಕಟ್ ಲಾಂಗ್ ಕಟ್ ಕೊಟ್ಟಿರೋ ಕಲೆಕ್ಷನ್ಸ್ ಅಲ್ಲಿ ನಿಮಗೆ ಡಾರ್ಕ್ ಪರ್ಪಲ್ ಆಫ್ ವೈನ್ ಕಲರ್ ಕಾಂಬಿನೇಷನ್ ಇದು ಬಂದ್ಬಿಟ್ಟು ನಿಮಗೆ ದ ಬಾಟಮ್ ಅಂಡ್ ಟೂ ಟೂನ್ ಶೇಡ್ ಅಲ್ಲಿ ಶಿಫಾನ್ ಅಲ್ಲಿ ಲೈಟ್ ವೇಟ್ ದುಪಟ್ಟಾ ಈ ದೀಸ್ ಆರ್ ಆಲ್ ಬೊಟ್ಟಿಕ್ ವೆರೈಟೀಸ್ ರೀ ಇಷ್ಟು ಬೊಟ್ಟಿಕ್ ಕಲೆಕ್ಷನ್ಸ್ನ ನೀವು ಪರ್ಚೇಸ್ ಮಾಡ್ಕೋ ಟೈಮಲ್ಲಿ ಬಟ್ಟೆ ನೋಡಬೇಕು ಕ್ವಾಲಿಟಿ ನೋಡಬೇಕು ಪ್ರೈಸ್ ನೋಡಬೇಕು ಕಲರ್ ಆಪ್ಷನ್ಸ್ ನೋಡಬೇಕು ಸೈಸಸ್ ನೋಡಬೇಕು ರೆಡಿಮೇಡ್ ಅಂದ್ರೆ ಈ ಫೈವ್ ಬೆನಿಫಿಟ್ಸ್ ಇರಬೇಕು ಮ್ಯಾನುಫ್ಯಾಕ್ಚರ್ಸ್ ಹತ್ರ ಪರ್ಚೇಸ್ ಮಾಡೋ ಟೈಮಲ್ಲಿ ಸೊ ಕ್ವಾಲಿಟಿ ಇವಾಗ ಮಲ್ಮೆಲ್ ಕಾಟನ್ ಅಂದ್ರೆ ಮಲ್ಮೆಲ್ ಕಾಟನ್ ಅಲ್ಲಿ ಈ ತರ ನಿಮಗೆ ಬೋಲ್ಡ್ ಫ್ಲಾರಲ್ ಪ್ರಿಂಟರ್ ಅಲ್ಲಿ ಡಿಸೈನರ್ ಟಾಪ್ ಸ್ಟ್ರೈಟ್ ಕಟ್ ಪ್ಯಾಟರ್ನ್ ಅಲ್ಲಿ ಕೊಟ್ಟಿದ್ದಾರೆ ಕ್ಲಾಸಿ ಲುಕ್ ಫರ್ ಪ್ಲಸ್ ಸ್ಟೈಲಿಶ್ ಲುಕ್ ಅಂಡ್ ಇದಕ್ಕೆ ನಿಮಗೆ ಕಾಟನ್ ಅಲ್ಲಿ ಈ ತರ ನೇವಿ ಬ್ಲೂ ಪ್ಯಾಟರ್ನ್ ಅಂಡ್ ಶಿಫೋನ್ ಅಲ್ಲಿ ಬೇಸ್ ಅಲ್ಲಿ ಮ್ಯಾಟ್ ಅಲ್ಲಿ ನಿಮಗೆ ಜೆರಿ ಪ್ಯಾಟರ್ನ್ ಅಲ್ಲಿ ತರ ನಿಮಗೆ ಈ ತರ ವೈರಿಂಗ್ ವರ್ಕ್ ಕೊಟ್ಟಿದ್ದಾರೆ ಇದೂ ನೀವು ನೋಡಬಹುದು ಪ್ರತಿ ಒಂದು ಯೂನಿಕ್ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೊಳ್ಳಕ್ಕೆ ಒಂದ್ಸತಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ ಸೊ ಬೊಟ್ಟಿ ಕಲೆಕ್ಷನ್ಸ್ ನ ಇಟ್ಕೊಂಡು ಒಂದು ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಮಿನಿಮಮ್ ಒಂದು ಐವತ್ತು ಸಾವಿರ ಯು ಕ್ಯಾನ್ ಸ್ಟಾರ್ಟ್ ಅಂಡ್ ಯು ಕ್ಯಾನ್ ಬೊಟ್ಟಿ ನಿಮ್ಗೆ ಪ್ಲೇಸ್ ಇದೆ ನನಗೆ ಆಲ್ರೆಡಿ ಲ್ಯಾಂಡ್ ಇದೆ ನಾನು ಏನೋ ಕನ್ವರ್ಟ್ ಮಾಡಬೇಕು ಅನ್ನೋರು ಮನೆಯಲ್ಲಿ ನನಗೆ ಬ್ಯಾಕ್ ಹ್ಯಾಂಡಲ್ಲಿ ಪ್ಲೇಸ್ ಇದೆ ಅನ್ನೋರು ಈ ಥರ ಇಂಟೀರಿಯರ್ ಏನೋ ಮಾಡಿಬಿಟ್ಟು ಶಾಪ್ನ ಸೆಟಪ್ ಮಾಡ್ಬೋದು ನೆಕ್ಸ್ಟ್ ಕಲರ್ ಇಲ್ಲಿ ನೋಡಿ ಲ್ಯಾವೆಂಡರ್ ಕಲರ್ ಲ್ಯಾವೆಂಡರ್ ಕಲರ್ ಅಲ್ಲಿನೂ ಈ ಥರ ಕ್ಲಾಸಿ ಲುಕ್ ಕೊಡೋ ಸಿಂಪಲ್ ಸೋಬರ್ ಆಗಿರೋ ವೈಟ್ ಕಲರ್ ಬೇಸಲ್ಲಿ ಇದು ಒಂದು ಪ್ಯಾಟರ್ನ್ ನಿಮಗೆ ಫುಲ್ ಸ್ಲೀವ್ಸ್ ಕೊಟ್ಟಿದ್ದಾರೆ ಅಲ್ಲಿನೂ ಈ ಥರ ನಿಮಗೆ ಟಾಪ್ ಆ್ಯಂಡ್ ಬಾಟಮಲ್ಲಿ ಬಾರ್ಡರ್ ಹೈಲೈಟ್ ಮಾಡಿರೋ ಥರ ನಿಮಗೆ ಕೊಟ್ಟಿದ್ದಾರೆ ಆ್ಯಂಡ್ ದಿಸ್ ಇಸ್ ಒನ್ ಮೋಸ್ಟ್ ಸ್ಟೈಲಿಶ್ ಪ್ಯಾಟರ್ನ್ ಆ್ಯಂಡ್ ಇದು ಬಂದ್ಬಿಟ್ಟು ಮಾಡಲ್ ಆರ್ಗೆನ್ಸಾ ದುಪಟ್ಟ ಈ ಕಲೆಕ್ಷನ್ಸ್ ಎಲ್ಲ ನೀವು ಮಾರ್ಕೆಟಲ್ಲಿ ಹೋಗಿದ್ರೆ ಅಟ್ಲೀಸ್ಟ್ ಅಬ್ ಸಾವಿರ ರೂಪಾಯಿನಿಂದ ನಿಮಗೆ ಕೊಡಲೇಬೇಕು ಅದೇ ಬೊಟಿಕ್ ವೆರೈಟೀಸ್ ಕಲೆಕ್ಷನ್ಸ್ನ ಬಿಸ್ನೆಸ್ ಸೊ ಅಷ್ಟು ಡಿಮ್ಯಾಂಡ್ ಇದೆ ಬೊಟಿಕ್ ಅಲ್ಲಿ ಸೊ ಈ ಕಲೆಕ್ಷನ್ಸ್ನ ಮ್ಯಾನಿಕ್ವಿನಲ್ಲಿ ನೀವು ಒಂದೊಂದು ದಿನ ಕಲರ್ಸ್ನ ಇಡ್ಬೋದು ಸ್ಮಾಲ್ ಸೈಜಸ್ನಿಂದ ಟ್ರಿಪಲ್ ಎಕ್ಸ್ ಎಲ್ ಫೋರ್ ಎಕ್ಸ್ ಎಲ್ ನಿಮಗೆ ಕಲೆಕ್ಷನ್ಸ್ ಕೊಡ್ತಾ ಇದ್ದಾರೆ ನೆಕ್ಸ್ಟ್ ಕಾಟನ್ ಅಲ್ಲಿ ನಿಮ್ಗೆ ಈ ತರ ಜರಿಯಲ್ಲಿ ಫ್ಯಾಬ್ರಿಕ್ ಫ್ಯಾಬ್ರಿಕಲ್ಲಿ ಗೋಲ್ಡನ್ ಬಾರ್ಡರ್ ವಿತ್ ಸೌತ್ ಪ್ಯಾಟರ್ನಲ್ಲಿ ಎವರ್ ಗ್ರೀನ್ ಎಲ್ಲರ ಹತ್ರನೂ ಕಾಲೇಜ್ ಹೋಗಲಿ ಆಫೀಸ್ಗೆ ಗರ್ಲ್ಸ್ಗೆ ಎಲ್ಲರಿಗೂ ಈ ತರ ವೆರೈಟೀಸ್ ತುಂಬ ಕಾಟನ್ ಅಲ್ಲಿ ಬಂದ್ಬಿಡುತ್ತೆ ಕ್ರಶ್ ಫ್ಯಾಬ್ರಿಕ್ ಅಲ್ಲಿ ಇದು ಬಾಟಮ್ ವೆರೈಟಿ ಅಂಡ್ ಇದು ಬಂದ್ಬಿಟ್ಟು ನಿಮಗೆ ಕಾಟನ್ ಅಲ್ಲಿ ಬಂದ್ಬಿಡತ್ತೆ ಫ್ಲಾರಲ್ ಬೇಸ್ಡ್ ಅಲ್ಲಿ ಸೊ ಫ್ರೀ ಸೈಜ್ ಅಂದ್ರೆ ಫ್ರೀ ಸೈಜ್ ಕಮಿಂಗ್ ಟು ನೆಕ್ಸ್ಟ್ ಕಲರ್ ಪೇಸ್ಟಲ್ ಸೆಟಲ್ ಕಲರ್ಸ್ ಪೀಚ್ ಕಲರ್ ಕಾಂಬಿನೇಷನ್ ಪೀಚ್ ಕಲರ್ ಕಾಂಬಿನೇಷನ್ ಅಲ್ಲಿ ನೀವು ಈ ತರ ನೀವು ನೋಡ್ಬೋದು ಸೊ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಅಲ್ಲಿ ಡಿಸೈನರ್ ಯಾವಾಗ್ಲೂ ಟಾಪ್ ಹೆಂಗಿದೆ ಬಾಟಮ್ ಹೆಂಗಿದೆ ಡಸನ್ ಮ್ಯಾಟರ್ ಹೌ ನಂದು ದುಪಟ್ಟಾ ಹಿಂಗ್ ಕಾಣಿಸ್ತಾ ಇದೆ ಹೈಲೈಟ್ ಮಾಡೋದು ಇಲ್ಲಿ ನೋಡಿ ಸೊ ಐದರ್ ನೀವು ಒನ್ ಸೈಡ್ ಹಾಕೋಲಿ ಇಲ್ಲ ಡಬಲ್ ಸೈಡ್ ಹಾಕೋಲಿ ಡಿಸೈನರ್ ದುಪಟ್ಟ ಸೇ ಡಿಸೈನರ್ ಬೊಟ್ಟಿಕ್ ವೆರೈಟೀಸ್ ಅಲ್ಲಿ ಮಹಿಳೆಯರು ಲೈಕ್ ಮಾಡ್ತಾ ಇದ್ದಾರೆ ಸೊ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ನಾವಡಿ ಸ್ಟೈಲಿಶ್ ಆಗಿ ಈ ತರ ಲುಕ್ ಕೊಡೋ ಕಲೆಕ್ಷನ್ಸಲ್ಲಿ ಅಲ್ಲಿ ನೋಡಬಹುದು ಸೊ ಫ್ಲಾರಲ್ ಬೇಸ್ಡಲ್ಲಿ ಅಲ್ಲಿ ವಿ ನೆಕ್ ಪ್ಯಾಟರ್ನ್ ಅಲ್ಲಿ ಕೊಟ್ಟಿದ್ದಾರೆ ಅಂಡ್ ಡಿಸೈನರ್ ಇದು ಮ್ಯಾನುಫ್ಯಾಕ್ಚರ್ಸ್ ಯೂನಿಕ್ ಡಿಸೈನರ್ ಒಂದೊಂದು ಟೈಮ್ ಗೆಟ್ ವೆರೈಟೀಸ್ ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಇದು ಬಂದ್ಬಿಟ್ಟು ಬಾಟಮ್ ಕಟ್ ಅಲ್ಲಿ ಸ್ಟೈಲಿಶ್ ಕೊಟ್ಟಿದ್ದಾರೆ ಅಂಡ್ ಇದನ್ನು ನೀವು ನೋಡಬಹುದು ಸೊ ಈ ತರ ಒಂದೊಂದು ಕಲೆಕ್ಷನ್ಸ್ ಅಲ್ಲಿ ನೀವು ವೆರೈಟೀಸ್ ನೋಡಬಹುದು ಇನ್ ಇಟ್ ಕಲರ್ಫುಲ್ ದುಪಟ್ಟ ಕಲರ್ಫುಲ್ ದುಪಟ್ಟಾನು ನಿಮಗೆ ಸಿಗ್ತಾ ಇದೆ ಸೀಸನ್ ಟು ಸೀಸನ್ ಯುನಿಕ್ ಕಲೆಕ್ಷನ್ ಅಂದ್ರೆ ಟಿ ಸಿ ಮ್ಯಾನುಫ್ಯಾಕ್ಚರ್ಸ್ ಲೊಕೇಟೆಡ್ ಇದ್ದಾರೆ ರಿಂಗ್ ರೋಡ್ ಅಲ್ಲಿ ಮಿಲಿನಿಯಂ ಟೆಕ್ಸ್ಟೈಲ್ ಬಿಲ್ಡಿಂಗ್ ಅಲ್ಲಿ ನೀವು ಬರಬಹುದು ಸೊ ಫಸ್ಟ್ ಫ್ಲೋರ್ ಅಲ್ಲಿ ಬೆಳಿಗ್ಗೆ ಸಾಯಂಕಾಲವರೆಗೂ ನನಗೆ ಲ್ಯಾಂಗ್ವೇಜ್ ಗೊತ್ತಿಲ್ಲ ಎಂಗ್ ನಾನು ಕಮ್ಯುನಿಕೇಟ್ ಮಾಡಬೇಕು ಅಂತ ಡೌಟ್ ಆಗಿದೆಯಾ ನೋ ಡೌಟ್ಸ್ ಕನ್ನಡ ತಮಿಳ್ ತೆಲುಗು ಇಂಗ್ಲಿಷ್ ಈ ತರ ಪ್ರತಿಯೊಬ್ರು ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ನಮ್ಮ ಹತ್ರ ಇದ್ದಾರೆ ಈ ತರ ಸೆಟಲ್ ಕಮ್ ಡಾರ್ಕ್ ಕಾಂಟ್ರಾಸ್ಟ್ ಕಲರ್ಸ್ ದುಪ್ಪಟ್ಟ ಹೈಲೈಟ್ ಮಾಡೋ ಕಲೆಕ್ಷನ್ಸ್ ಅಲ್ಲಿ ಇಲ್ಲಿ ನೀವು ನೋಡಬಹುದು Settle color of bottom. ಇಲ್ಲಿ ನೋಡಿ ಸೊ ಯುನಿಕ್ ವೆರೈಟೀಸ್ ಆಫ್ ಕಲರ್ ಕಾಂಬಿನೇಷನ್ ಕೋಟಾಪಟ್ಟಿ ವರ್ಕ್ ಕೊಟ್ಟಿದ್ದಾರೆ ಮಿನಿ ಡಿಜಿಟಲಲ್ಲಿ ಮೈಲ್ಡ್ ಸಿಲ್ವರ್ ಜೆರಿ ವರ್ಕ್ ಕೊಟ್ಟಿದ್ದಾರೆ ಸೊ ಸ್ಟೋನ್ ಚಮ್ಕಿ ವರ್ಕ್ ಸೊ ದೀಸ್ ಆರ್ ಆಲ್ ಈ ಕಲೆಕ್ಷನ್ಸ್ ಎಲ್ಲ ನೀವು ಕೇಸರಿಯ ಟ್ಯಾಗು ಕೊಟ್ಟಿದ್ದಾರೆ ಈ ಥರ ಯುನಿಕ್ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬೇಕು ಅನ್ನೋರು ಬೇಗ ಬಂದಬೇಡಿ ಅಂತ ಹೇಳ್ತೀನಿ ನಾನು ಯಾವುದು ತಗೋಲಿ ಯು ಹ್ಯಾವ್ ಅ ಕಲರ್ ಆಪ್ಷನ್ಸ್ ಪೇಸ್ಟಲ್ ಕಲರ್ಸ್ ಅಂದರೆ ಪೇಸ್ಟಲ್ ಈ ಥರ ಕ್ಯಾಟ್ಲಾಗ್ ಬೇಸ್ ಅಲ್ಲಿ ಸರ್ವಿಸಸ್ ಅಂದರೆ ಮ್ಯಾನುಫ್ಯಾಕ್ಚರ್ಸ್ ಮ್ಯಾನುಫ್ಯಾಕ್ಚರ್ಸ್ ಮ್ಯಾನುಫ್ಯಾಕ್ಚರ್ ಸೂರತ್ ಎಷ್ಟೋ ಮ್ಯಾನುಫ್ಯಾಕ್ಚರ್ಸ್ ಇದ್ದಾರೆ ಈ ಕಲೆಕ್ಷನ್ಸ್ ಎಲ್ಲ ಹೈಯೆಸ್ಟ್ ಪ್ರೈಸ್ ಅಂದರೆ ಐನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿ ನನಗೇನು ಡ್ಯಾಮೇಜ್ ಬಂದ್ಬಿಡತ್ತಾ ಹೆಂಗ್ ಮಾಡಬೇಕು ನನಗೆ ಸರ್ವಿಸಸ್ ಹೆಂಗಿರುತ್ತೆ ಟ್ರಾನ್ಸ್ಪೋರ್ಟ್ ಹೆಂಗಿರುತ್ತೆ ಡಿ ಅವೈಲೇಬಲ್ ಇರುತ್ತಾ ಇಂಟರ್ನ್ಯಾಷನಲ್ ಸರ್ವಿಸಸ್ ಇದೆಯಾ ವಾಟ್ಸಪ್ ಅಲ್ಲಿ ಸರ್ವಿಸಸ್ ಇದೆಯಾ ಸೋ ಮೆನಿ ಡೌಟ್ಸ್ ಇಲ್ವಾ ಸೊ ಸೆಲ ಅವರಿಗೆ ಎಷ್ಟು ಯಾವಾಗ್ಲೂ ಡೌಟ್ ಎಲ್ಲ ಬೆನಿಫಿಟ್ಸ್ ನಿಮಗೆ ಕೊಡ್ತಾ ಇದ್ದಾರೆ ಕೆ ಟಿ ಸಿ ಮ್ಯಾನುಫ್ಯಾಕ್ಚರ್ಸ್ ನಂಬರ್ ಸ್ಕ್ರೀನ್ ಇದೆ ಜಸ್ಟ್ ಹಾಯ್ ಹಲೋ ಒಂದು ವಾಟ್ಸ್ಆಪ್ ಮಾಡಿ ಎಕ್ಸಿಕ್ಯೂಟಿವ್ಸ್ ನಿಮಗೆ ನಿಮ್ ಲ್ಯಾಂಗ್ವೇಜ್ ಅಲ್ಲಿ ಕಮ್ಯುನಿಕೇಟ್ ಮಾಡ್ತಾರೆ ನಿಮ್ ರಿಕ್ವೈರ್ಮೆಂಟ್ ಏನಿದೆ ಪಾರ್ಟಿವೇರ್ ಲೆಹೆಂಗಾ ಸಾಡಿ ಕಾಟನ್ ಈ ತರ ಮಲ್ಟಿಪಲ್ ಸೆಗ್ಮೆಂಟ್ಸ್ ಕೊಡ್ತಾ ಇದ್ದಾರೆ ಕೆ ಟಿ ಸಿ ಮ್ಯಾನುಫ್ಯಾಕ್ಚರ್ಸ್ ಸೊ ವೇಟ್ ಮಾಡಬೇಡಿ ಟೈಮ್ ವೇಸ್ಟ್ ಮಾಡಬೇಡಿ ಈ ಕಲೆಕ್ಷನ್ಸ್ ಇವಾಗ ನೀವು ನೋಡಿದ್ರಾ ಸೊ ನೆಕ್ಸ್ಟ್ ಟೆನ್ ಡೇಸ್ ಯು ವಿಲ್ ಫೈಂಡ್ ಔಟ್ ನ್ಯೂ ಕಲೆಕ್ಷನ್ಸ್ ಸೊ ಅಪ್ಡೇಟಿಂಗ್ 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 ವ್ಯಾಪಾರ ಅಂದ್ರೆ ನಿಮ್ಮ ಅಪ್ಡೇಟ್ ಮಾಡ್ಕೋಬೇಕು ಸೊ ಈ ಬೊಟಿಕ್ ವೆರೈಟೀಸ್ ಬೇಗ ಇಷ್ಟ ಆಗಿದೆ ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡಿ ಸಿ ಡಿ ಅವೈಲೇಬಲ್ ಇದೆ ಸೆವೆನ್ ಟು ಟೆನ್ ಡೇಸ್ ಅಲ್ಲಿ ಡೋರ್ ಡೆಲಿವರಿ ಆಗಿಬಿಡುತ್ತೆ ಇಂಟರ್ನ್ಯಾಷನಲ್ ಸಿ ಸರ್ವಿಸಸ್ ಕಾರ್ಗೋ ಸರ್ವಿಸಸ್ ಅವೈಲೇಬಲ್ ಇದೆ ಸೊ ಈ ಕಲೆಕ್ಷನ್ಸ್ ಅಲ್ಲಿ ಇಷ್ಟ ಆಗಿದೆ ಅಂದರೆ ಬೇಗ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡ್ಕೊಳ್ಳಿ ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ ಒಂದ್ಸತಿ ಕೆ ಟಿ ನ ವಿಸಿಟ್ ಮಾಡಿ ಏರ್ಪೋರ್ಟ್ ಟ್ರೈನ್ ನಾನು ನೀವು ಬರ್ಬೋದು ಸೊ ಈ ಕಲೆಕ್ಷನ್ ಜೊತೆ ತಿರ್ಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ನೆ ಭೇಟಿ ಮಾಡ್ತೀನಿ ಹೊಸ ಹೊಸ ಕಲೆಕ್ಷನ್ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರ್ತೋಗ್ಬೇಡಿ ಎಲ್ಲಾರತ್ರನೂ ಶೇರ್ ಮಾಡಿ ಕೀಪ್ ಸಪೋರ್ಟಿಂಗ್ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋರ ಅದುವರೆಗೂ ಬ ಬಾಯ್